ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ ಪ್ಲೀಸ್. ನಮ್ಮ ಆಂಟಿಗೆ ತುಂಬ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಪ್ಲೀಸ್.
ಎದ್ದೇಳಲ್ಲ ಒಬ್ರು ಮನುಷ್ಯ ಇವನು. ಏನು ಮಾಡ್ತಿಲ್ಲ ಯಾಕೆ? ಬಿಡು ಕಾಲು. ಆಸೆ ಇವತ್ತು. Hi, welcome back to Pallavi's vlog.
Welcome back to Pallavi. ಒಬ್ಬಳು. ಹಾಯ್ ಫ್ರೆಂಡ್ಸ್,
ಯಾರ್ದು?
ಇವತ್ತು ತಿಂಡಿ ಪಲಾವ್ ಬಂದ್ಬಿಟ್ಟು.
ಆ?
ನಿಮ್ಗೆ ಪಲಾವ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ ಪ್ಲೀಸ್.
ಏನಪ್ಪು?
ನಮ್ಮ ಆಂಟಿಗೆ ತುಂಬ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಪ್ಲೀಸ್.
ಪಲ್ಲವಿ ಪರಮಾತ್ಮ. ಪಲ್ಲವಿ ಪರಮಾತ್ಮ ಅಂದ್ರೆ ಏನ್ ಅರ್ಥ?
ಹ್ಞೂ ಬಾ, ಟೀ ತಗೊಂಡು ಕುಡಿ ಬೇಬಿ. ಈಗ ಹಿಂಗೆ
ಅಪ್ಪು ಅಂತ ಸೈಡಿಗೆ.
ಪಲ್ಲವಿ ಪರಮಾತ್ಮ ಅಪ್ಪು.
ಪಲ್ಲವಿ ಪರಮಾತ್ಮ ಅಪ್ಪು ಅಂತ ಹೊಡಿಬೇಡ್ರಿ ಫ್ರೆಂಡ್ಸ್.
ಹಾಕತ್ತೆ.
ಇನ್ನೂ ಹಾಕ್ಬೇಕು ಅಲ್ಲೇ. ಈಗ ಬಿಟ್ಟತ್ ಬೇಬಿ, ಮತ್ತೇನು ಮಾಡೋಕ್ಕಾಗಲ್ಲ.
ಅಪ್ಪು ಅಂತ ಹಾಕ್ಬಿಡು, ಲಾಕ್ ತೆಗೆದು.
ಹಾ?
ಲಾಕ್ ತೆಗೆದು ಅಪ್ಪು ಅಂತ ಹಾಕ್ಬೇಕಂತ.
ಪಲ್ಲವಿ ಅಪ್ಪು.
ಅಂದ್ರೆ ಇನ್ನೊಬ್ರಿದ್ರೆ ನೋಡಿ ಫ್ರೆಂಡ್ಸ್, ನನ್ನ ಕೂದಲು ಇಕ್ಕಿದ್ದಾಗ ಒಂಥರ, ಇಕ್ಕಿಲ್ದಾಗ ಒಂಥರ. ನಾನು ಆವಾಗಲೇ ಹೇಳಿದ್ದೆ, ನೆನಪಿದೆಯಲ್ಲ ಫ್ರೆಂಡ್ಸ್?
ಇವತ್ತು ಇವಳ್ದು ಡ್ಯಾನ್ಸ್ ಇದೆ. ಎಷ್ಟು ಗಂಟೆಗೆ ಬರೋದು ಹೋಗೋದು?
3 ಗಂಟೆ.
3 ಗಂಟೆಗೆ ಇವ್ರ ಸ್ಕೂಲಿಗೆ ಹೋಗ್ಬೇಕು.
ಚಾ.
ಚಾ ತಗಲ್ಲ ಐತಲ್ಲ ಈ.
ಕುಡ್ದಿಲ್ಲ.
ಈಗ ಹೋಗ್ಬರ್ರಿ.
ಹಾಂ.
ಈಗ ಹೋಗಿ.
ನಾನಾ?
ಎಲ್ಲರೂ.
ಓಕೆ ಬಿಡ.
ಟೀ ತಣ್ಣಗೈತೆ.
ನಿನಗೆ ಯಾರು ಹೇಳಿದ್ರು ಅಷ್ಟೇ ತನಕ ಇರು ಅಂತ? ಮಾಡೋದು ನನ್ನ ಕೆಲಸ ಅಲ್ಲ.
ಹಾಕಿ ಬಿಸಿ ಮಾಡಿ.
ಈ ಪಾದ.
ಟೀ ಕೊಟ್ರೆ ಬೇಗ ಕುಡಿಯಲ್ಲ, ಆಮೇಲೆ ಮತ್ತೆ ಬಿಸಿ ಮಾಡ್ಬೇಕು.
ಈ ಪಾ.
ನೋಡ, ಅದು ಹೊತ್ತಾಳಂತ ಗೊತ್ತಾತ್ ನನಗೆ.
ಜೋರಾಗಿ ಹೇಳ್ಬೇಕು ಅಂದ್ರೆ.
ನಾವು ಅಡ್ಗೆ ಬರೋ.
ಅಮ್ಮಿ, ನನಗೆ face wash, Fair and Lovely.
Fair and Lovely ಇಲ್ಲ.
ಬೇಡ, ಪೌಡ್ರು, ಇದು ಐಲೈನರ್ ಬೇಕು.
Powder, face wash, eyeliner.
ಹ್ಞೂ.
ಅಲ್ಲಿ ಪ್ಲಮ್ ಇಂದ ಐತೆ ಫೇಸ್ ವಾಶ್ ತಗೋ. ಶಾಂಪು ಒಂದು, ಫೇಸ್ ವಾಶ್ ಒಂದು ಐತಿ, ಎರಡು ಒಂದು.
ಯಾವ ಶಾಂಪು?
ಬರ್ದಿರ್ತಾರೆ ನೋಡು.
ಫೇಸ್ ವಾಶ್ ಇದೆ, ಇದೆ ಕಣಮ್ಮಿ.
ಅದು.
ಅಲ್ಲಿ ಐಲೈನರ್ ಇಟ್ಕೊ, ಒಂದು ರಬ್ಬರ್ ಬ್ಯಾಂಡ್ ಇಟ್ಕೊ.
ಇಟ್ಕೋ.
ಇಟ್ಕೋ ಏನ?
You tell ಇಟ್ಕೋ. You say ಇಟ್ಕೋ.
ಇಟ್ಕೋ ಅಂದ್ರೇನು, ಇಟ್ಕ ಅಂದ್ರೇನು? ನೋಡಿ, ನಾನು ಇಟ್ಕೋ ಅಂತ ಹೇಳಿದ್ರೆ ಇಟ್ಕ ಅಂದರೆ ಇಟ್ಕೋ ಅನ್ಬೇಕಂತೆ. ಎರಡು ಒಂದೇ ಅಲ್ವಾ?
ಹೌದು ಫ್ರೆಂಡ್ಸ್.
ನಮ್ಮ ಮನೆಗೆ 9ಆದರೂ ಎದ್ದೇಳಲ್ಲ ಒಬ್ಬರು ಮನುಷ್ಯ. ಇವನು ಎಲ್ಲಿದ್ದಾನೆ? ಇವನು ಎದ್ದೇಳಲ್ಲ.
ಅಮ್ಮಿ, ಪೌಡ್ರು ಕ್ರೀಮ್ ಆಯಿತು, ಪೌಡ್ರು ಕ್ಯಾಪು ಅದು.
ಅದನ್ನೂ ಐತಿಯಾ? ಅದು ಪೌಡ್ರು ಡಬ್ಬಿ ಬೈ ಎಷ್ಟು ಬೇಕಂತ ಹಚ್ಕೊನಂತೆ.
ಕರ್ಚಿಫೆ ತಂದಿಲ್ಲ ನೋಡಿ ಅಂತ ಜಾಡಿ.
ಖರ್ಚಿಫ್ ಕೊಡ್ತೀನಿ, ಹಾಕೊಂಬಿಡಮ್ಮ ಸುಮ್ಮನೆ. ಇಲ್ಲ ಹಾಕೊಂಡು ಹಿಂಗೆ. ನಾನು ಪಲಾವ್ ಮಾಡ್ತಾಯಿದ್ದೀನಿ. ಪಲಾವ್ಗೆಲ್ಲ ಹಾಕಿಟ್ಟಿದ್ದೀನಿ. ಅದು 3 ಸಿಟಿ.
ಆ ತಲೆ ಬಚ್ತೀಯಾ?
ಜುಟ್ಲಾ?
ಹ್ಞೂ, ಸಾಗರ್ ಅಂತ ಹೇಳಿದ್ನಲ್ಲ ಹಿಂಗೆ.
ಸಾಗರ್ ಜಡೆ ಹಾಕ್ಬಿಟ್ಟು ಇಲ್ಲಿಂದ ಜುಟ್ಲು.
ಹ್ಞೂ, ಹಿಂಗಷ್ಟು.
ಬಾ. ಅಪ್ಪು, ಅದನ್ನ ಆಫ್ ಮಾಡ್ತೀಯ ಸ್ವಲ್ಪ? ಓಯ್, ಅದು ಆಫ್ ಮಾಡಪ್ಪು.
I am busy.
Please, ಇದು ಜಡೆ ಬಿಟ್ಟರೆ ಹೋಗ್ತದೆ ಮತ್ತೆ ಸ್ಟಾರ್ಟಿಂಗ್.
ಎಲ್ಲಿ ಹೋಗಲ್ತಾ?
ಇಲ್ಲ, ಇಲ್ಲಿ ಹಿಡ್ದು ನಿಂಗೆ ಹಿಡಿಬೇಕು.
ನಿಂದು ಭಾರಿ ಕಾಟ ನನಗೆ.
21, 22, 23, 24, 25, 26, 27, 29, 30, 31, 32, 33. ಇದು ಖರ್ಚಿಪ್ಪು
ಅಪ್ಪು?
ಹ್ಞೂ.
I love you.
Love you so much.
ಆ ಜುಟ್ಟ ಜುಟ್ಟ.
ಸೀರಿಯಲ್ ನೋಡ್ತಿದ್ಯಾ ತಾನೆ? ಸಿಹಿ ಸೀರಿಯಲ್ ನೋಡ್ತಿದ್ಯಾ?
ಹ್ಞೂ.
ಅದಕ್ಕೆ ಲವ್ವು.
Good friend.
ನೀದಾನಿ.
ಬಿಡು.
What did the crocodile
ಬಿಡು ಕಾಲು.
ಪಾದ ಪುಣ್ಯ ಪಾದ.
Explain to killing him because his wife couldn't survive without eating his.
ಇಷ್ಟ ಮಟ್ಟ ನಾನು ಕಾಲು ಹಿಡ್ಕೊಂಡು ಈ ಪಾದ ಪುಣ್ಯ ಪಾದ ಅಂತೀನಿ. ಕ್ಯಾಮ್ರಾ ಓಪನ್ ಮಾಡಿದ ತಕ್ಷಣ ಹೊಚ್ಕೊಂಡು ಮಲ್ಕೊಂಬ.
ಈ ಪಾದ ಪುಣ್ಯ ಪಾದ, ಈ ಪಾದ.
ಹೇಳು.
ಪುಣ್ಯ ಪಾದ.
ಹೇಳಪ್ಪೋ ಒಂದ್ಸಲಿ ನಿನ್ನೆ
ಆ, ಎಮ್ಮಿ ಯಾರು ಬಂದ್ರು ನೋಡಿ.
ನಂದು ಟಿಫನ್ ರೆಡಿ ಆಗಿದೆ.
Everyone is equal for him.
My tiffin is ready to eat. Wow.
ತರೋದಿದೆನಾ?
ಹ್ಞೂ.
The poet want to know the poet.
ಅಮ್ಮ ಎಲ್ಲಿ?
ಅಲ್ಲಿ ಅಂಗಡಿಯಲ್ಲಿ ಕಾಣ್ತೀನಿ. ಅಷ್ಟು ತಂದ.
ಹ್ಞೂ, ಬರ್ತಾ ಇದೆ. ಹಾಂ.
ತಿಂಡಿ ತಿಂದು ಮಾತ್ರ ನೋಡು.
ನುಂಗ್ತೀನಿ. ಟೈಮ್ ಆಯ್ತು, ಹೋಗು. ಹ್ಞೂ, ಬಾಯ್. ಎಲ್ಲರೂ ಹೋದರು. ಇವಾಗ ಸೊ ಕಸ ಹೊಡ್ದು ನೆಲ ಒರೆಸಿ ಪೂಜೆ ಮಾಡಬೇಕು. ಇವತ್ತು ಅಮಾಸೆ, ಇವತ್ತು ಟೈಮ್ ಆಯಿತು. ಎಲ್ಲ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಬಾಯ್.
Hello friends, welcome back to my channel. ನನ್ನ ಸ್ನಾನ ಆಯಿತು, ಇವಾಗ ಪೂಜೆ ಮಾಡಬೇಕು. ಪೂಜೆ ಮಾಡೋಕ್ಕೆ ಎಲ್ಲ ದೇವರೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಪೂಜೆ ಮಾಡ್ತೀನಿ. ಸೊ ಅಮಾಸೆ ಅಂತ ಬಳೆ ಹಾಕೊಂಡು. ಹಾಯ್, ಇವಾಗ ನಾನು ನಮ್ಮ ತನುಷ್ಕಾನ್ ಸ್ಕೂಲ್ಗೆ, ಅವಳದು ಡ್ಯಾನ್ಸ್ ಇದೆ ಅಂತ ಹೇಳಿದೆ ಅಲ್ವಾ, ಈಗ ಅವಳು ಡ್ಯಾನ್ಸ್ಗೆ ಹೋಗಬೇಕು, ಅದಕ್ಕೆ ರೆಡಿ ಆಗ್ತೀನಿ. ಏನಿಲ್ಲ, ಮಮಾಅರ್ತ್ ಅವ್ರದ್ದು ರೈಸ್ ವಾಟರ್ನ ಹಚ್ಕೋತೀನಿ, ಫೇಸ್ ಕ್ರೀಮ್. ಹೊರಗಡೆ ಹೋಗಬೇಕಾದ್ರೆ ಮಾತ್ರ ಹಚ್ಕೊಳ್ಳೋದು. ಸ್ವಿಸ್ ಬ್ಯೂಟಿ ಅವ್ರದ್ದು ಮ್ಯಾಟ್ ಲಿಪ್ಸ್ಟಿಕ್ ಹಚ್ಕೋತೀನಿ. ಐಬ್ರೋ ಪೆನ್ಸಿಲ್, ಸ್ವಲ್ಪ eyeliner, Kajal, Nivea lip balm.
ಸ್ವಲ್ಪ ಮಸ್ಕರ. ಇದು ಫುಲ್ ರಿಮೂವ್ ಮಾಡಿಬಿಟ್ಟೆ ಅಪ್ಲೈ ಮಾಡಬೇಕಿಲ್ಲ ಅಂದರೆ ಫುಲ್ ದಪ್ಪ ದಪ್ಪ ಬಂದುಬಿಡುತ್ತೆ. ಇಲ್ಲಾಂದರೆ ಎಷ್ಟಾಗುತ್ತೋ ಅಷ್ಟು ಫುಲ್ ರಿಮೂವ್ ಮಾಡಬೇಕು ಫಸ್ಟು. ಎಷ್ಟೊಂದಿರತ್ತೆ ಇದರಲ್ಲಿ. ನೋಡಿ, ಈ ಫೇಸ್, ಈ ಐಸ್ ಮತ್ತು ಈ ಐಸ್ ಡಿಫ್ರೆನ್ಸ್. ಲಾಸ್ಟ್ ಪೌಡ್ರ್ ನಾನು ಯೂಸ್ ಮಾಡೋದು Himalaya baby powder. And last bindi. Okay, I am ready. ಕೂದಲೆಲ್ಲ ಫುಲ್ ಹಸಿ ಇದೆ, ಎಲ್ಲ ಹೋಗ್ಬೇಕು. ಹೊರಗೆ ಕಾಯ್ತಾ ಇದ್ದಾನೆ. ಇವಾಗ ನಮ್ಮ ಅತ್ತೆ ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ. ಬಾಯ್. ಹಾಯ್.
ಏನು ರೆಡಿ ಆಗಿಲ್ಲ?
ರೆಡಿ ಆಗಿಲ್ಲ.
ರೆಡಿ ಆಗಲ್ಲ.
ರೆಡಿ ಆಗಲ್ಲ ಅಂದೆ. ಇದು ನನ್ನ ನ್ಯಾಚುರಲ್ ಬ್ಯೂಟಿ.
ಅಬ್ಬಾ.
ರೆಡಿ ಆಗಿಲ್ಲ ಫ್ರೆಂಡ್ಸ್, ಆದರೂ ರೆಡಿ ಆಗಿದ್ದೀನಿ ಅಂತ ಹೇಳ್ತಾರೆ. ನಾನು ಏನಾದರೂ ಹಚ್ಚಿದ್ನ? ಇನ್ನೂ ಇಲ್ಲ.
What?
Charge ಇಲ್ಲ ಇವತ್ತು. ಬೆಳಗ್ಗೆಯಿಂದ ಕರೆಂಟ್ ಇಲ್ಲ ಅಪ್ಪು.
ಯಾಕೆ?
ಇಲ್ಲ, ನಾನು ಚಾರ್ಜ್ ಇಡ್ತಿದ್ದೀನಿ, ಮತ್ತೆ ನೋಡ್ತೀನಿ ಅಷ್ಟೇ ಐತೆ. ನನಗೆ ಗೊತ್ತಾಗ್ತಿಲ್ಲ ಎಷ್ಟು ಚಾರ್ಜ್ ಐತಂತ. ಯಾಕೆ ಚಾರ್ಜ್ ಆಗ್ತಿಲ್ಲ ಅಂತ. ಇವಾಗ ನೋಡಿ, ಫ್ಯಾನ್ ಹಾಕಿ ನೋಡಿದ್ರೆ ಕರೆಂಟೇ ಇಲ್ಲ. ನಮ್ಮನೇಲಿ ಬೆಳಗ್ಗೆಯಿಂದ ಕರೆಂಟ್ ಇಲ್ಲ, ನನಗೆ ಗೊತ್ತೇ ಇಲ್ಲ. ಮತ್ತೇನು?
ಊಟ ಮಾಡ್ದೆ?
ಊಟ ಪಲಾವ್ ತಿಂದೆ. ನೀನು ತಿಂದಿಲ್ಲ ಅಲ್ಲ?
ಮಾತ್ರ ನುಂಗೋದಿತ್ತ?
ಬೆಳಗ್ಗೆ ಟಿಫನ್ ಮಾಡಿದ್ರೆ ತಿಂದಿಲ್ಲ.
ಮಾತ್ರೆ ನುಂಗೋದಿತ್ತಾ?
ಮಂಡಕ್ಕಿನೇ ಬೇಕು ಅಂತ ಕುತ್ಕೊಂಡಿದ್ದೆ, ನಾನು ಮಾಡಲಿಲ್ಲ.
ಮಾತ್ರೆ ನುಂಗಿದೆ?
ಹ್ಞೂ, ಈಗ ಚೆನ್ನಾಗಿದ್ದೀನಿ ಅಂದರೆ ಮಾತ್ರೆ ನುಂಗಿರಲ್ಲ.
ನೋಡ್ತೀನಿ ಹೋಗಿ, ಮನೆಗೆ ಹೋಗಿ.
ಆಗ ನೀನು ಯಾವಾಗ ನೋಡಿ ನನಗೆ ತೋರಿಸ ಹಂಗಿದ್ದೀನಪ್ಪ. ಇವಾಗ ತನು ಸ್ಕೂಲ್ಗೆ ಹೋಗ್ತಾ ಇದ್ದೀವಿ ಡ್ಯಾನ್ಸ್ ನೋಡೋಕ್ಕೆ. ನೀನು ಬರ್ತೀಯಾ?
ಬರಲ್ಲ.
ಇಂಥವೆಲ್ಲ ಬರಲ್ಲ. ಮಕ್ಕಳು ಡ್ಯಾನ್ಸ್ ಎಲ್ಲ ನೋಡಬೇಕು ಅಂದರೆ ಆಗಲ್ಲ. ಅವೆಲ್ಲ ಮಾಡಬೇಕು. ಕಾಯ್ತಿರಲ್ಲ ಅವರು, ಪಪ್ಪ ಬರ್ತಾರೆ ಅಂತ ಅಲ್ವಾ ಫ್ರೆಂಡ್ಸ್? ನಿಮ್ಮ ಮನೇಲೂ ಹಿಂಗೆ ಅಲ್ವಾ? ಹೋಗ್ತಾರಾ, ಹೋಗಲ್ವಾ? ನೋಡಿ, ಇವತ್ತು ನಾನು ತಂದಿದ್ದೀನಿ ಸ್ಟಿಕ್. ಎಲ್ಲ ಡ್ಯಾನ್ಸ್ಗೆ ಹೋಗ್ತಿರೋದು ಅನ್ಸುತ್ತಲ್ಲ?
ಹ್ಞೂ, ಆವಾಗಲೇ ಸೈನೇನೆ ಹೋಯ್ತು.
ತುಂಬ ಜನ ಹೋದ್ರಾ?
ಸ್ಕೂಲೇ ಹೋಯ್ತಾ ಇಲ್ಲ.
ತನು ಈಗ ಅಂತಿರ್ತಾಳೆ ಬರಲಿಲ್ಲ ಇನ್ನೂ ಅಂತ. ನಿಜ
ಬಂದಿಲ್ಲ.
ಬಂದೈತೆ. ಇವತ್ತು ನಾನು ಎಷ್ಟು ಜನ ಮಾಡಿಸ್ಕೊಂಡಿನಿ ಗೊತ್ತಾ? ತುಂಬ ಜನ ಮಾಡಿಸ್ಕೊಂಡಿದ್ದೆ.
ನಮ್ಮನ್ನ ಬಿಟ್ಟು ಊಟ ಮಾಡಕ್ ಬರ್ತಾನವಿ.
ಹಾಯ್. ಚೂರು ಕಾಣಿಸ್ತಿಲ್ಲ. ಹಾಂ.
ನೋಡಲ್ಲಿ.
ಹಾಯ್.
ಹಾಯ್. ಆದ್ರೂ ಅತ್ತಿ ನನಗೂ ಹೇಳಿತ್ತು, ನಾನು ಹೇಳೇನಿ ಬಂದ ತಕ್ಷಣ.
ಇವಾಗೆಲ್ಲ ನಾವು ಸ್ಕೂಲ್ಗೆ ಹೋಗ್ತಿದ್ದೀವಿ. ಹಾಯ್ ಮಾಡಿ ಎಲ್ಲರೂ. ಹಾಯ್. ಹೇಳೋಕ್ಕಾಗಲ್ಲ ಇವಳನ್ನ ಚಿಕ್ಕಮ್ಮ ಅಂದರೆ. ತನ್ನ ಸ್ಕೂಲ್ ಇದೆ, Kirloskar PU college and science school ಅಂತ. ಎಲ್ಲಿದೆ? ಇಲ್ಲಿದೆ school, MK8 English medium CBSE school. Start ಆಗಿದಾವಲ್ಲೇ.
The second team from class
Bye bye, see in the next video.